ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮ್ಮೂರ ಬಾನುಲಿಯ ಈ ಒಂದು ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ಈ ಒಂದು ಗಣಪತಿ ನಿತ್ಯ ಚೈತನ್ಯದ ಸ್ಥಿತಿ ಅನ್ನೋ ಸರಣಿ ಪಾಡ್ಕಾಸ್ಟ್ನ 5ನೇ ಸಂಚಿಕೆಗೆ ನಿಮಗೆಲ್ಲರಿಗೂ ಸುಸ್ವಾಗತ. ನಾವಿವತ್ತು ಗಣಪತಿಯ ಕುರಿತು ಇಷ್ಟು ದಿನ ಚರ್ಚಿಸಿದ್ವಲ್ಲ ಗಣಪತಿ ಉಪನಿಷತ್ತು ಬಗ್ಗೆ. ಆ ಗಣಪತಿ ಉಪನಿಷತ್ ಹೇಗೆ ಹುಟ್ಕೊಂತು, ಅದರ ಇತಿಹಾಸ ಏನು, ಅದು ಏನ್ ಹೇಳತ್ತೆ ಅನ್ನೋದ್ರ ಬಗ್ಗೆ ನಾವು ಈಗ ತಿಳಿದುಕೊಳ್ಳೋಣ. ಬನ್ನಿ ಹಂಗಾದ್ರ ಮತ್ತೆ ತಡ ನಮ್ಮ ಈ ಪಾಡ್ಕಾಸ್ಟ್ ಅನ್ನ ಶುರು ಮಾಡೋಣ. ಭಾರತದೊಳಗ ಜಾತಿ ಮತ ಭೇದವಿಲ್ಲದೆ ಎಲ್ಲಾ ಹಿಂದೂಗಳು ಆಚರಿಸುವ ಸಂಭ್ರಮದ ಹಬ್ಬ ಅಂದ್ರ ಗಣೇಶ ಚತುರ್ಥಿ. ಗಣೇಶನಿಗೆ ಗಣಪತಿ ಅನ್ನೋ ಹೆಸರು ಅದ. ಈ ಗಣಪತಿ ಭಾರತೀಯ ಪ್ರತೀಕ ಪರಿಕಲ್ಪನೆಯೊಳಗ ವಿಶಿಷ್ಟವಾದದ್ದು. ಋಗ್ವೇದದೊಳಗ ಆತೂನ ಇಂದ್ರ ಕ್ಷಮಂತಂ ಚಿತ್ರಂ ಗ್ರಾಭಂ ಸಂ ಗ್ರಭಾಯ ಮಹಾಹಸ್ತಿ ದಕ್ಷಿಣೇನ ಅಂತ ಪ್ರಾರಂಭ ಆಗೋ ಶ್ರೀ ಗಣೇಶ ಸೂಕ್ತ ಅದ. ಇದು ಗಣಪತಿ ಶಕ್ತಿ ವೈವಿಧ್ಯವನ್ನ ನಮಗ್ ಹೇಳ್ತದ. ಇನ್ನು ಭಾರತೀಯ ದರ್ಶನಶಾಸ್ತ್ರದೊಳಗ ಉಪನಿಷತ್ತುಗಳು ಅತ್ಯಂತ ಮಹತ್ವದ ಸ್ಥಾನವನ್ನ ಹೊಂದ್ಯಾವ. ವೇದ ಸಾಹಿತ್ಯದ ಅಂತ್ಯಭಾಗದಾಗ ಈ ಉಪನಿಷತ್ಗಳಲ್ಲಿ ಪರಮಾತ್ಮನ ತತ್ವವನ್ನ ಅತ್ಯಂತ ಆಳವಾಗಿ ವಿವರಿಸಲಾಗಿದೆ. ಗಣಪತಿ ಉಪನಿಷತ್ ಅಥವಾ ಗಣಪತ್ಯಥರ್ವ ಶೀರ್ಷ ಪ್ರಸಿದ್ಧ ಉಪನಿಷತ್ತುಗಳಲ್ಲಿ ಒಂದಾಗಿದೆ. ಈ ಉಪನಿಷತ್ನಲ್ಲಿ ಗಣಪತಿಯನ್ನ ಬ್ರಹ್ಮಸ್ವರೂಪ ಅಂತ ಸಾರಲಾಗಿದೆ. ಓಂ ನಮಸ್ತೆ ಗಣಪತಯೇ ಅನ್ನೋ ಮಂತ್ರದಿಂದ ಪ್ರಾರಂಭವಾಗುವ ಈ ಉಪನಿಷತ್ತು ಗಣೇಶನನ್ನ ಪರಬ್ರಹ್ಮ ಅಂತ ಸಾರುವುದರ ಜೊತೆಗೆ ಭಕ್ತಿಯು ಜ್ಞಾನಕ್ಕೆ ಸೇತುವಾಗೋದನ್ನ ವಿವರಿಸ್ತದ. ಗಣಪತಿ ಉಪನಿಷತ್ನ ಅಧ್ಯಾಯದಿಂದ ಮನಸ್ಸಿನ ಏಕಾಗ್ರತೆ, ಜೀವನದ ಶಾಂತಿ, ಬುದ್ಧಿಯ ಶುದ್ಧತೆ ಮತ್ತು ಪರಮಾತ್ಮನ ಅನುಭವ ಸಾಧ್ಯ ಆಗ್ತದಂತ ಮಹರ್ಷಿಗಳು ತಿಳಿಸ್ಯಾರ. ಪುರಾಣಗಳಲ್ಲಿ ಗಣಪತಿಯ ಸಗುಣ ಸ್ವರೂಪದ ವೈವಿಧ್ಯಮಯ ಮಹಿಮೆಗಳನ್ನ ಹೇಳುವ ಕಥೆಗಳದವ. ಗಣಪತಿಯ ನಿರ್ಗುಣ ರೂಪದ ಹಾಗೂ ಶಕ್ತಿಯ ವರ್ಣನೆಗಳು ಮತ್ತು ಸಗುಣ ರೂಪದ ವೈಶಿಷ್ಟ್ಯಗಳು ಅಥರ್ವವೇದದಲ್ಲಿರುವ ಗಣಪತಿ ಅಥರ್ವ ಶೀರ್ಷ ಅನ್ನೋ ಉಪನಿಷತ್ ಒಳಗದ. ಶೀರ್ಷ ಅಂದ್ರ ಉಪನಿಷತ್ತು. ಅಥರ್ವನ ವೇದದಲ್ಲಿ ಇದರ ನಿರೂಪಣೆ ಇರೋದ್ರಿಂದ ಇದನ್ನ ಗಣಪತಿ ಅಥರ್ವ ಶೀರ್ಷ ಅಂತ ಕರೆಯಲಾಗ್ತದ. ಸಾಮಾನ್ಯವಾದ ರೂಢಿಯೊಳಗ ಇದನ್ನ ಗಣಪತಿ ಉಪನಿಷತ್ತು ಅಂತ ಕರೀತಾರ. ಅಭಿಷೇಕ, ಹೋಮ, ಪಾರಾಯಣ ಇವುಗಳಲ್ಲಿ ಈ ಉಪನಿಷತ್ತಿನ ಮಂತ್ರಗಳನ್ನ ಬಳಸ್ತಾರ. ಪ್ರತಿಯೊಂದು ಉಪನಿಷತ್ತಿಗೂ ತನ್ನದೇ ಆದ ಪ್ರಾರಂಭಿಕ ಶಾಂತಿ ಮಂತ್ರ ಅದ. ಓಂ ಭದ್ರಂ ಕರ್ಣೇಬಿಹಿ ಅಂತ ಪ್ರಾರಂಭವಾಗೋ ಶಾಂತಿ ಮಂತ್ರದ ಗಣಪತಿ ಅಥರ್ವ ಶೀರ್ಷ ಉಪನಿಷತ್ತಿಗೆ ಸಂಬಂಧಿಸಿದ. ಈ ಮಂತ್ರದ ಪೂರ್ವಾರ್ಧದೊಳಗ ಮಾನವನ ಜೀವನದ ಮುಖ್ಯ ಉದ್ದೇಶವನ್ನ ಉತ್ತರಾರ್ಧದಲ್ಲಿ ಆಗಿನ ಕಾಲದಲ್ಲಿ ಪ್ರಚಲಿತವಿದ್ದ ದೇವತೆಗಳ ಹೆಸರನ್ನು ಹೇಳಿ ಅವರ ಅನುಗ್ರಹವನ್ನ ಪ್ರಾರ್ಥಿಸಲಾಗ್ತದ. ಈ ಶಾಂತಿ ಮಂತ್ರದ ತಾತ್ಪರ್ಯ ಏನಪ್ಪಾ ಅಂತಂದ್ರ, ನಾವು ಸದಾ ನಮ್ಮ ಕಿವಿಗಳಿಂದ ಒಳ್ಳೆಯದನ್ನೇ ಕೇಳೋಣ, ಕಣ್ಣುಗಳಿಂದ ಒಳ್ಳೆಯದನ್ನೇ ನೋಡೋಣ, ಸದಾ ಆರೋಗ್ಯವಾದ ಮತ್ತು ಸದೃಢವಾದ ಶರೀರವುಳ್ಳವರಾಗಿ ಎಲ್ಲರಿಗೂ ಸಂತೋಷವನ್ನ ಉಂಟು ಮಾಡೋಣ ಅನ್ನೋದಾಗಿದೆ. ಜೊತೆಗೆ ಎಲೆ ಇಂದ್ರ, ವೃದ್ಧಶ್ರವ, ಪೂಷ, ವಿಶ್ವವೇದ, ತಾರ್ಕ್ನ, ಅರಿಷ್ಟನೇಮಿ, ಬೃಹಸ್ಪತಿ ದೇವತೆಗಳೇ, ನಮಗೆ ಸದಾ ಒಳ್ಳೆಯದನ್ನೇ ಅನುಗ್ರಹಿಸಿರಿ. ನಮ್ಮ ಜೀವನದಲ್ಲಿ ಉಂಟಾಗುವ ಆಧ್ಯಾತ್ಮಿಕ, ಆಧಿಭೌತಿಕ, ಆಧಿದೈವಿಕ ಎಂಬ ಮೂರು ತಾಪತ್ರಯಗಳು ನಾಶವಾಗ್ಲಿ ಅಂತ ಹೇಳಿ ಕೊನೆಯಲ್ಲಿ ಶಾಂತಿ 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 ಅಂತ ಹೇಳಲಾಗ್ತದೆ. ಶಾಂತಿ ಮಂತ್ರದ ಪಠಣದ ನಂತರ ಈ ಉಪನಿಷತ್ತು ಓಂಕಾರದಿಂದ ಪ್ರಾರಂಭವಾಗ್ತದೆ. ಓಂಕಾರದ ವ್ಯಾಪ್ತಿ ಬಹಳ ವಿಶಾಲವಾದದ್ದು ಮತ್ತ ಮಂಗಳಕರವಾದದ್ದು. ವೇದ ಪಠಣದ ಮತ್ತು ಉಪನಿಷತ್ತುಗಳ ಪಠಣದ ಪ್ರಾರಂಭದೊಳಗ ಹರಿಹಿ ಓಂ ಎಂಬ ಮಂತ್ರ ಭಾಗವನ್ನ ಹೇಳಲಾಗ್ತದ. ಅದರಂಗನ ಈ ಉಪನಿಷತ್ತನ್ನು ಸಹ ಹರಿಹಿ ಓಂ ಅಂತ ಪ್ರಾರಂಭಿಸಲಾಗ್ತದ. ಈ ಗಣಪತಿ ಉಪನಿಷತ್ತೊಳಗ 13 ಸೂಕ್ತಗಳದಾವ. ಇವುಗಳ ತಾತ್ಪರ್ಯವನ್ನ 13 ವಾಕ್ಯ ವೃಂದಗಳಲ್ಲಿ ಹೇಳಲಾಗಿದೆ. ಈ ಉಪನಿಷತ್ತೊಳಗ ಗಣಪತಿ ಪದವನ್ನ ಪಾರ್ವತಿ ಪರಮೇಶ್ವರರ ಪುತ್ರ ಅನ್ನೋ ಅರ್ಥದಲ್ಲಿ ಬಳಸದೆ ಜಗತ್ತಿನ ಎಲ್ಲಾ ಚರಾಚರ ಜೀವಿಗಳ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ನಿರಾಕಾರನಾದ ಪರಬ್ರಹ್ಮ ಸ್ವರೂಪ ಅಂತ ಅನ್ನೋ ಅರ್ಥದಲ್ಲಿ ಹೇಳಲಾಗ್ಯದ. ಎಲೆ ಪರಬ್ರಹ್ಮ ಸ್ವರೂಪನೇ, ನಿನಗೆ ನಮಸ್ಕಾರ. ನೀನು ಮುಮುಕ್ಷಗಳನ್ನ ವಿದೇಹ ಮುಕ್ತರನ್ನಾಗಿಸುವ ಮತ್ತು ಜನಸಾಮಾನ್ಯರ ಅಜ್ಞಾನ ನಿವಾರಕನಾದ ತತ್ವಮಸಿ ಮಂತ್ರದ ಅಧಿಷ್ಠಾರ್ತೃವೂ ಆದ ಪರಬ್ರಹ್ಮನಾಗಿದ್ದೀಯೆ. ಸಾಧಕರನ್ನ ಮುಮುಕ್ಷಗಳನ್ನ ಮೋಕ್ಷಕ್ಕೆ ಪಾತ್ರರನ್ನಾಗಿಸುವ ಕರ್ತಾರನೂ ಆಗಿದ್ದೀಯೆ. ಸಾಧಕರ ಮುಮುಕ್ಷುಗಳ ಮೋಕ್ಷ ಪ್ರಾಪ್ತಿಗೆ ಪೋಷಕವಾದ ದೈವಿ ಸಂಪತ್ತನ್ನ ಕೊಡುವವನೂ ಆಗಿದ್ದೀಯೆ. ಅವರಲ್ಲಿರಬಹುದಾದ ಮೋಕ್ಷಕ್ಕೆ ವಿಘ್ನಕಾರಕಗಳಾದ ಅಜ್ಞಾನ, ವಿಷಯವಾಸನೆ ಮುಂತಾದವುಗಳನ್ನ ನಾಶ ಮಾಡುವವನೂ ಆಗಿದ್ದೀಯೆ. ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳ ಕರ್ತೃವೂ ಆಗಿದ್ದೀಯೆ. ಈ ಸೃಷ್ಟಿಯ ಚರಾಚರಗಳ ಸ್ವರೂಪದಲ್ಲಿದ್ದು ಅವುಗಳ ಚೈತನ್ಯ ಸ್ವರೂಪನೂ ಆಗಿದ್ದೀಯೆ. ಈ ಮಾತನ್ನ ಪಾರಮಾರ್ಥಿಕ ಮತ್ತು ವ್ಯವಹಾರಿಕ ಸತ್ಯದ ದೃಷ್ಟಿಯಿಂದ ಪ್ರಮಾಣೀಕರಿಸಿ ಹೇಳುತ್ತಿದ್ದೇನೆ. ಪರಬ್ರಹ್ಮ ಸ್ವರೂಪನಾದ ಗಣಪತಿಯೇ, ನಮ್ಮನ್ನ ರಕ್ಷಿಸು. ನಿನ್ನ ನಿಜ ಸ್ವರೂಪವನ್ನ ನಮಗೆ ತಿಳಿಸಿಕೊಟ್ಟು ಗುರುವನ್ನ ರಕ್ಷಿಸು. ಗುರುಮುಖೇನ ನಿನ್ನ ಈ ತತ್ವವನ್ನ ತಿಳಿದುಕೊಂಡಿರುವ ಶಿಷ್ಯವೃಂದವನ್ನ ರಕ್ಷಿಸು. ಈ ನಿನ್ನ ವಿದ್ಯೆಯ ರಹಸ್ಯವನ್ನ ಅರ್ಹರಿಗೆ ಹೇಳುತ್ತಾ ಪ್ರಚಾರ ಮಾಡುವ ಶಿಷ್ಯರನ್ನ ರಕ್ಷಿಸು. ನಿನ್ನ ಅನುಗ್ರಹಕ್ಕೆ ಪಾತ್ರರಾಗಿ ನಿನ್ನ ಈ ರಹಸ್ಯವನ್ನ ಪ್ರಚಾರ ಮಾಡುವ ಮಹಾಮಹಿಮರು ಮುಂತಾದವರನ್ನ ರಕ್ಷಿಸು. ಈ ರೀತಿಯಲ್ಲಿ ನಿನ್ನ ದಿವ್ಯ ರಹಸ್ಯವನ್ನ ಜಗತ್ತಿನಲ್ಲಿ ಪ್ರಚುರಪಡಿಸುತ್ತಿರುವ ಪರಂಪರಾಗತರಾದ ಈವರೆಗಿನ ಶಿಷ್ಯರನ್ನು, ಭವಿಷ್ಯದಲ್ಲಿ ಈ ಕಾರ್ಯದಲ್ಲಿ ನಿರತರಾಗುವ ಶಿಷ್ಯರನ್ನು ರಕ್ಷಿಸು. ನಿನ್ನ ರಹಸ್ಯವನ್ನ ಜಗತ್ತಿಗೆ ತಿಳಿಸುವ ಕಾರ್ಯದಲ್ಲಿ ನಿರತರಾದ ನಮ್ಮನ್ನು ಹಿಂದಿನಿಂದ, ಮುಂಭಾಗದಿಂದ, ಎಡಬಲಗಳಿಂದ, ಮೇಲು ಭಾಗದಿಂದ, ಕೆಳಭಾಗದಿಂದ, ಹೀಗೆ ಸರ್ವ ದಿಕ್ಕುಗಳಿಂದಲೂ ಬರುವ ವಿಘ್ನಗಳನ್ನ ನಿವಾರಿಸಿ ರಕ್ಷಿಸು. ನಾವು ಆಡುವ ಮಾತಿನ ಸ್ವರೂಪವೂ ನೀನೆ, ನಾವು ಚಿಂತನೆ ಮಾಡುವ ಚಿತ್ತ ಸ್ವರೂಪವೂ ನೀನೆ, ಆನಂದ ಸ್ವರೂಪನೂ ನೀನೆ, ಪರಬ್ರಹ್ಮ ಸ್ವರೂಪನೂ ನೀನೆ, ಅದ್ವಿತೀಯವಾದ ಸಚ್ಚಿದಾನಂದ ಸ್ವರೂಪನೂ ನೀನೆ, ಪರೋಕ್ಷ ಜ್ಞಾನವೂ ನೀನೆ, ಅಪರೋಕ್ಷ ಜ್ಞಾನವೂ ನೀನೆ. ಈ ಸಕಲ ಜಗತ್ತುಗಳು ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟಿದೆ, ನಿನ್ನಿಂದಲೇ ಲಯಗೊಳಿಸಲ್ಪಟ್ಟಿದೆ, ನಿನ್ನಲ್ಲಿಯೇ ಅಡಗಿರುತ್ತದೆ, ನಿನ್ನಿಂದಲೇ ಪುನಃ ಸೃಷ್ಟಿಯೂ ಉಂಟಾಗುತ್ತದೆ. ಗಣಪತಿಯೇ, ನೀನು ಪಂಚಭೂತಾತ್ಮಕವಾಗಿ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ ಎಂಬ ಸಗುಣ ರೂಪದಲ್ಲಿದ್ದೀಯೆ. ಈ ವಿಷಯವನ್ನ ಪ್ರತಿಪಾದಿಸುವ ಋಕ್, ಯಜುಸ್, ಸಾಮ್ ಮತ್ತು ಅಥರ್ವ ಎಂಬ ನಾಲ್ಕು ವೇದಗಳ ರೂಪದಲ್ಲಿಯೂ ಇದ್ದೀಯೆ. ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನಾದ ಸತ್ವ, ರಜಸ್ ಮತ್ತು ತಮಸ್ ಎಂಬ ಮೂರು ಗುಣಗಳ ರೂಪದಲ್ಲಿದ್ದೀಯೆ. ನೀನು ದೇಹದ ಸ್ಥಿತಿಗಳಾದ ಸ್ಥೂಲ, ಸೂಕ್ಷ್ಮ ಮತ್ತು ಕಾರಣ ಎಂಬ ಮೂರು ರೂಪಗಳಲ್ಲಿಯೂ ಇದ್ದೀಯೆ. ನೀನು ಭೂತ, ಭವಿಷ್ಯತ್, ವರ್ತಮಾನ ಎಂಬ ಕಾಲತ್ರಯಗಳನ್ನ ಮೀರಿದವನು. ನೀನು ಮೂಲಾಧಾರ ಚಕ್ರದಲ್ಲಿ ನೆಲೆಸಿದ್ದೀಯೆ. ನೀನು ಜ್ಞಾನಶಕ್ತಿ, ಇಚ್ಛಾಶಕ್ತಿ, ಕ್ರಿಯಾಶಕ್ತಿ ಎಂಬ ಮೂರು ಶಕ್ತಿ ಸ್ವರೂಪದಲ್ಲಿದ್ದೀಯೆ. ನಿನ್ನನ್ನು ಸದಾ ಯೋಗಿಗಳು ಧ್ಯಾನಿಸುತ್ತಾರೆ. ಆರಾಧನಾ ದೈವ ಸ್ವರೂಪಗಳಾದ ಬ್ರಹ್ಮ, ವಿಷ್ಣು, ರುದ್ರ, ಅಗ್ನಿ, ವಾಯು, ಸೂರ್ಯ, ಚಂದ್ರ ಮುಂತಾದ ರೂಪದಲ್ಲಿದ್ದೀಯೆ. ಭುಹು, ಭುವಹ, ಸುವಹ ಎಂಬ ವ್ಯಾಹೃತಿ ತ್ರಯ ರೂಪದಲ್ಲಿಯೂ ಇದ್ದೀಯೆ ಅಂತ ಹೇಳಲಾಗಿದೆ. ಈವರೆಗೆ 6 ಸೂಕ್ತಗಳಲ್ಲಿ ಈ ಉಪನಿಷತ್ತೊಳಗ ಸೂಚಿತನಾದ ಗಣಪತಿ ಯಾರು, ಅವನ ಕಾರ್ಯ ಏನು, ಅವನ ಲಕ್ಷಣ ಏನು, ಅವನ ಸಾಮರ್ಥ್ಯ ಏನು, ಅವನ ಸ್ವರೂಪ ಏನು ಅನ್ನೋದನ್ನ ವಿವರಿಸಲಾಗಿದೆ. ಮುಂದಿನ 7ನೇ ಸೂಕ್ತದೊಳಗ ಗಣಪತಿ ಸಂಬಂಧಿತ ಬೀಜಾಕ್ಷರವನ್ನು, ಅದರ ಸ್ವರೂಪವನ್ನು ಹೇಳಲಾಗ್ಯದ. ಅದೇನಪ್ಪಾ ಅಂತಂದ್ರ ಗಮ್ ಅನ್ನೋ ಬೀಜಾಕ್ಷರ. ಅದರ ಉಚ್ಚಾರಣಾ ಕ್ರಮ ಹಿಂಗದ. ಮೊದಲು ಗ ವ್ಯಂಜನ್ ಗ, ಆನಂತರ ಅ, ಆಮೇಲೆ ಅನುಸ್ವಾರ, ಅನಂತರ ಚಂದ್ರಾಕೃತಿಯ ತಾರಕ ಉಚ್ಚಾರ, ಎಲ್ಲಾ ಸೇರಿ ಗಮ್ ಅಂತ ಆಗ್ತದ. ಇದೇ ಗಣಪತಿ ಮೂಲ ಮಂತ್ರದ ಬೀಜಾಕ್ಷರ. ಇದೇ ಜಪಾನುಷ್ಠಾನದ ಏಕಾಕ್ಷರ ಬೀಜ ಮಂತ್ರ. ಮುಂದಿನ ಮಂತ್ರದೊಳಗ ಬೀಜಾಕ್ಷರದ ಬರಹದ ರೂಪವನ್ನ ಹೇಳಲಾಗಿದೆ. ಮೊದಲು ಗ ಅಂತ, ಅನಂತರ ಅ, ಆಮೇಲೆ ಅನುಸ್ವಾರ, ಅದರ ಮೇಲೆ ಬಿಂದು, ಹಿಂಗ ಬರಿಬೇಕು. ಅಂದ್ರೆ ಗ್ ಅಂ ಗಮ್ ಇದರ ಉಚ್ಚಾರಣೆ ನಾದದೊಂದಿಗೆ ಅನುಸಂಧಾನಗೊಳ್ಳಬೇಕು. ಇದೇ ಗಣಪತಿ ಮೂಲ ಮಂತ್ರದ ಸ್ವರೂಪ. ಇದನ್ನ ಜ್ಞಾನ ದೃಷ್ಟಿಯಿಂದ ಅರಿತ ಋಷಿ ಗಣಕ ನಿಚ್ರದ್ಗಾಯತ್ರಿ ಎಂಬುದು ಛಂದಸ್ಸು, ಗಣಪತಿ ಎಂಬುವನೇ ದೇವತೆ. ಹೀಗಾಗಿ ಓಂ ಗಂ ಗಣಪತೇ ನಮಃ ಅನ್ನೋದೇನೆ ಶ್ರೀ ಗಣಪತಿಯ ಮೂಲ ಮಂತ್ರ. ಮೂರು ಪಾದಗಳು ವಿದ್ಮಹೇ ಧೀಮಹೇ ಪ್ರಚೋದಯಾತ್ ಎಂಬ ಸಂಕೇತಗಳುಳ್ಳ ಮಂತ್ರಗಳನ್ನ ಗಾಯತ್ರಿ ಅಂತ ಹೇಳ್ತಾರ. ಎಲ್ಲ ದೇವತೆಗಳಿಗೂ ಪ್ರತ್ಯೇಕ ಗಾಯತ್ರಿ ಮಂತ್ರ ಅದ. ಹಾಗೇನೆ ಗಣಪತಿಗೂ ಸಹ ಗಾಯತ್ರಿ ಮಂತ್ರ ಅದ. ಅದನ್ನ 8ನೆಯ ಸೂಕ್ತ ಒಳಗ ಹೇಳಲಾಗ್ಯದ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇದು ಗಣಪತಿಯ ಗಾಯತ್ರಿ ಮಂತ್ರ. ಎಲೆ ಗಣಪತಿಯೇ, ನಿನ್ನನ್ನ ವಕ್ರತುಂಡ ಎಂಬ ಸ್ವರೂಪದಲ್ಲಿ ಭಾವಿಸುತ್ತೇನೆ, ವಕ್ರತುಂಡ ಎಂಬ ಸ್ವರೂಪದಲ್ಲಿ ಅನುಸಂಧಾನ ಮಾಡ್ತೀನಿ. ದಂತಿ ಎಂಬ ಸ್ವರೂಪದ ನೀನು ನನ್ನನ್ನ ಸನ್ಮಾರ್ಗದಲ್ಲಿ ನಡೆಸುವಂತೆ ಪ್ರೇರೇಪಿಸು ಅಂತ ಇದರ ಅರ್ಥ. ಈವರೆಗೂ ನಿರ್ಗುಣ ಸ್ವರೂಪದ ಗಣಪತಿಯನ್ನ ಪರಿಚಯ ಮಾಡಿಕೊಟ್ಟ ಉಪನಿಷತ್ತು ನಮಗ ಈಗ ಸಗುಣ ರೂಪವನ್ನ ಪರಿಚಯಿಸ್ತದ. 9ನೆಯ ಸೂಕ್ತದಲ್ಲಿ ಸಗುಣ ರೂಪ ವರ್ಣನೆ ನಮಗ ಕಾಣಿಸಿಗ್ತದ. ಏಕದಂತನು ಚತುರ್ಹಸ್ತನು, ಒಂದು ಕೈಯಲ್ಲಿ ಪಾಶವನ್ನು, ಒಂದು ಕೈಯಲ್ಲಿ ಅಂಕುಶವನ್ನು, ಒಂದು ಕೈಯಲ್ಲಿ ಮುರಿದ ಹಲ್ಲಿನ ಚೂರನ್ನು ಧರಿಸಿ ಹಾಗೂ ಇನ್ನೊಂದು ಕೈಯಲ್ಲಿ ಅಭಯ ಮುದ್ರೆಯನ್ನ ಹೊಂದಿರುವವನು ಮೂಷಕ ಧ್ವಜನು, ರಕ್ತವರ್ಣದ ದೇಹವನ್ನು ಉಬ್ಬಿದ ಉದರ ಭಾಗವನ್ನು ಹೊಂದಿರುವವನು ಶೂರ್ಪ ಅಂದ್ರೆ ಮೊರದ ಆಕೃತಿ ಹೊಂದಿರುವಂತಹ ಕರ್ಣನು, ರಕ್ತವರ್ಣದ ವಸ್ತ್ರವನ್ನ ಧರಿಸಿರುವವನು, ದೇಹಕ್ಕೆ ರಕ್ತಗಂಧವನ್ನ ಲೇಪಿಸಿಕೊಂಡಿರುವವನು, ರಕ್ತ ಪುಷ್ಪಗಳಿಂದ ಪೂಜಿಸಲ್ಪಟ್ಟವನು, ಭಕ್ತರ ಬಗೆಗೆ ಸದಾ ಅನುಕಂಪವುಳ್ಳವನು, ದೇವತಾ ಶಕ್ತಿ ಉಳ್ಳವನು, 14 ಲೋಕಗಳ ಸೃಷ್ಟಿಕರ್ತನು, ಅಚ್ಯುತನು, ಸೃಷ್ಟಿಗಿಂತಲೂ ಮೊದಲು ಇದ್ದು ಪ್ರಕೃತಿಯ ಪುರುಷರಿಗಿಂತಲೂ ಶ್ರೇಷ್ಠನಾದವನೂ ಆದ ನಿನ್ನನ್ನು ಯಾವ ಯೋಗಿಯು ಸದಾ ತನ್ನ ಮನಸ್ಸಿನಲ್ಲಿ ಧ್ಯಾನಿಸುತ್ತಾನೆಯೋ ಅವನೇ ಶ್ರೇಷ್ಠ ಯೋಗಿ ಎನಿಸಿಕೊಳ್ಳುತ್ತಾನೆ. ದೇವತಾಗಣಗಳ ನಾಯಕನು, ದೇವಗಣಗಳ ನಾಯಕನು, ಪ್ರಮಥಗಣಗಳ ನಾಯಕನು, ಲಂಬೋದರನು, ಏಕದಂತನು, ವಿಘ್ನನಾಶಕನು, ಶಿವಸುತನು, ಶ್ರೀ ವರದ ಮೂರ್ತಿಯೂ ಆದ ಗಣಪತಿಯನ್ನ ನಮಿಸುತ್ತೇನೆ. ಗಣಪತಿಯ ಅಥರ್ವಶೀರ್ಷದ 10ನೇ ಸೂಕ್ತವನ್ನ ಶ್ರೀ ಗಣಪತಿ ನಮನ ಮಾಲಾ ಮಂತ್ರ ಅಂತ ಕರೀತಾರ. ಕೆಲವರು ಕೇವಲ ಈ ಒಂದು ಸೂಕ್ತವನ್ನೇ ಜಪಮಂತ್ರವಾಗಿಯೂ ಅನುಷ್ಠಾನವನ್ನ ಮಾಡ್ತಾರ. ಮುಂದಿನ 3 ಸೂಕ್ತ ಒಳಗ ಈ ಗಣಪತಿ ಅಥರ್ವ ಶೀರ್ಷದ ಅನುಷ್ಠಾನದಿಂದ, ಹೋಮ ಹವನ ಮಾಡೋದ್ರಿಂದ, ಅಭಿಷೇಕ ಮಾಡೋದ್ರಿಂದ ಏನ್ ಫಲ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಗಣಪತಿ ಅಥರ್ವ ಶೀರ್ಷವನ್ನ ಅನುಷ್ಠಾನ ಮಾಡುವವರು ಪರಬ್ರಹ್ಮನಂತೆ ಪರಿಗಣಿಸಲ್ಪಡ್ತಾರ. ಎಲ್ಲ ರೀತಿಯ ಸುಖವನ್ನು ಪಡಿತಾರ. ಅವರಿಗೆ ಎದುರಾಗುವ ಎಲ್ಲ ವಿಘ್ನಗಳು, ಪಂಚ ಮಹಾಪಾತಕಗಳು, ದೋಷಗಳು ದೂರವಾಗ್ತವ. ಹಗಲು ಮಾಡಿದ ಪಾಪದ ಫಲಗಳು ಸಾಯಂಕಾಲ ಮಾಡಿದ ಅನುಷ್ಠಾನದಿಂದಲೂ, ರಾತ್ರಿ ಮಾಡಿದ ಪಾಪಗಳು ಬೆಳಗ್ಗೆ ಮಾಡಿದ ಅನುಷ್ಠಾನದಿಂದಲೂ ಪರಿಹಾರವಾಗ್ತವ. ಸಂಜೆ ಮತ್ತು ಹಗಲು ಅನುಷ್ಠಾನ ಮಾಡಿದವರು ಪೂರ್ಣ ಪಾಪರಹಿತರೇ ಆಗ್ತಾರ. ಧರ್ಮಾರ್ಥ ಕಾಮೋಕ್ಷಗಳನ್ನ ಪಡಿತಾರ. ಈ ಗಣಪತಿ ಅಥರ್ವ ಶೀರ್ಷ ಉಪನಿಷತ್ತನ್ನ ಶಿಷ್ಯನಲ್ಲದವನಿಗೆ ಹೇಳಿಕೊಡಬಾರದು. ಒಂದ್ ವೇಳೆ ಯಾವುದಾದರೂ ಆಮಿಷಕ್ಕೆ ಬಲಿಯಾಗಿ ಹೇಳಿಕೊಟ್ರ ಹೇಳಿಕೊಟ್ಟವನು ಪಾಪಿಷ್ಠನಾಗ್ತಾನ. ಸತತವಾಗಿ 1000 ಸಲ ಪಠಿಸಿದವನು ತನ್ನ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ತಾನ. ಈ ಉಪನಿಷತ್ತಿನಿಂದ ಗಣಪತಿಗೆ ಅಭಿಷೇಕ ಮಾಡಿದವರು ವಾಗ್ಮಿ ಆಗ್ತಾರ ಅಂತ ಹೇಳ್ತಾರ. ಚತುರ್ಥಿಯ ದಿನ ಇದನ್ನ ಜಪಾನುಷ್ಠಾನವನ್ನ ಮಾಡಿದವನು ವಿದ್ಯಾವಂತನಾಗ್ತಾನಂತ. ಹೀಗಂತ ಅಥರ್ವನ ವೇದದಲ್ಲಿ ಹೇಳಲಾಗಿದೆ. ಈ ಹಿಂದೆ ಬ್ರಹ್ಮಾದಿಗಳು ಸಹ ಇದರ ಅನುಷ್ಠಾನವನ್ನ ಮಾಡಿ ಸಫಲರಾಗ್ಯಾರ ಅಂತ ತಿಳಿದು ಬರ್ತದ. ಇದನ್ನ ಅನುಷ್ಠಾನ ಮಾಡಿದವರಿಗೆ ಯಾವ ಭಯವೂ ಇರಂಗಿಲ್ಲ. ಈ ಅಥರ್ವ ಶೀರ್ಷವನ್ನ ಹೇಳಿಕೊಂಡು ದುರ್ವೆಗಳಿಂದ ಯಾರು ಹೋಮ ಮಾಡ್ತಾರೋ ಅವರು ಕುಬೇರನಿಗೆ ಸಮನಾದ ಸಂಪತ್ತನ್ನ ಪಡಿತಾರಂತ. ಯಾರು ಅರಳಿನಿಂದ ಅಂದ್ರೆ ಲಾಜ ಇದರಿಂದ ಹೋಮ ಮಾಡ್ತಾರೋ ಅವರು ಯಶವಂತರು, ಮೇಧಾವಿಗಳು ಆಗ್ತಾರಂತ. ಮೋದಕ ಸಹಸ್ರಗಳಿಂದ ಹೋಮ ಮಾಡಿದವರು ಸಕಲ ಇಷ್ಟಾರ್ಥಗಳನ್ನ ಪಡಿತಾರ. ತುಪ್ಪದಿಂದ ಹೋಮ ಮಾಡಿದವರು ಎಲ್ಲವನ್ನ ಪಡಿತಾರ. ಕನಿಷ್ಠ 8 ಜನ ಶಿಷ್ಯರಿಗೆ ಇದನ್ನ ಉಪದೇಶ ಮಾಡಿದವರು ಸೂರ್ಯನಂಗ ವರ್ಚಸ್ವಿಗಳಾಗ್ತಾರಂತ. ಸೂರ್ಯಗ್ರಹಣದ ಸಮಯದೊಳಗ ನದಿಗಳ ತೀರದಲ್ಲಾಗಲಿ ಪ್ರತಿಮೆಯ ಸನ್ನಿಧಿಗಳಲ್ಲಾಗಲಿ ಜಪಾನುಷ್ಠಾನ ಮಾಡಿದವರು ಮಂತ್ರಸಿದ್ಧರಾಗ್ತಾರಂತ. ಅಂಥವರಿಗೆ ಬರುವ ಮಹಾವಿಘ್ನಗಳು, ಮಹಾದೋಷಗಳು, ಮಹಾಪಾಪಗಳು ನಿವಾರಣೆ ಆಗ್ತವ. ಅಂಥವರು ಮಹಾಜ್ಞಾನಿಗಳು ಆಗಿರ್ತಾರಂತ. ಇದು ವೇದವಾಕ್ಯವೂ ಹೌದು, ಜೊತೆಗೆ ಉಪನಿಷತ್ತಿನ ವಾಕ್ಯವೂ ಹೌದು. ಸೃಷ್ಟಿಗೆ ಮೊದಲು ಪ್ರಕಟವಾದದ್ದೇ ನಾದ. ಇದನ್ನೇ ಮಹಾಸ್ಫೋಟ ಅಂತ, ಮಹಾನಾದ ಅಂತ ಹೇಳಲಾಗಿದೆ. ಈ ನಾದ ಆತ್ಮ ಅಂತ ಕರೆಸ್ಕೊಂಡ್ತು. ತೈತ್ತರೀಯ ಉಪನಿಷತ್ತಿನ ಬ್ರಹ್ಮಾನಂದವಲ್ಲಿ ಒಳಗ ಇದನ್ನ ಹಿಂಗ್ ಹೇಳ್ಯಾರ. ಆತ್ಮನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಜಲ, ಜಲದಿಂದ ಪೃಥ್ವಿ ಇವು ಉಂಟಾದ್ವಂತ. ಆಕಾಶ, ವಾಯು, ಅಗ್ನಿ ತತ್ವಗಳು ಒಂದರಿಂದೊಂದು ಉಂಟಾದಾಗಲೂ ಲೋಕದಲ್ಲಿ ಜೀವ ಸೃಷ್ಟಿಯಾಗ್ಲಿಲ್ಲ. ನಂತರದೊಳಗ ಜಲತತ್ವ ಉಂಟಾಯಿತು. ಅದಷ್ಟೇ ಅಲ್ಲದೆ ಜೀವ ಅನ್ನೋದು ಆವಿರ್ಭವಿಸಿತು. ಜಲ ಹಿಂದಿನ ಮೂರೂ ತತ್ವಗಳನ್ನ ಒಳಗೂಡಿ ಜೀವರಾಶಿಗೆ ಕಾರಣವಾಯಿತು. ಆಧುನಿಕ ವಿಜ್ಞಾನವು ಧೂಮಕೇತು, ಬಾಲಕೇತು ಮೊದಲಾದ ಆಕಾಶಗಳಲ್ಲಿ ಸ್ವೇದಕಣಗಳನ್ನ ಏಕಕಣ ಜೀವಿಗಳು ಕಂಡುಕೊಂಡಿದೆ. ಅದಲ್ಲದೆ ಈ ಧೂಮದ ಬಾಲದ ಏಕಕಣ ಜೀವಿಗಳು ವಿಶ್ವದೊಳಗೆ ಗ್ರಹಗಳಲ್ಲಿ ಪ್ರಸಾರವಾಗಲು ಸಾಧ್ಯ ಅಂತ ಒಪ್ಪೆದ. ಈ ವಿಶ್ವದೊಳಗ ಪರಮಸತ್ಯವಾದದ್ದು ಪರಬ್ರಹ್ಮ ಒಂದೇ. ಗಣಾನಾಂತ್ವಾ ಗಣಪತಿಂ ಹವಾಮಹೇ ಅನ್ನೋ ಮಂತ್ರದೊಳಗ ಗಣಪತಿಯನ್ನ ಬ್ರಹ್ಮಣಸ್ಪತಿ ಅಂತ ಕರೆಯಲಾಗಿದೆ. ವೇದದೊಳಗ ಬ್ರಹ್ಮಣಸ್ಪತಿ ಎಂಬ ಶಬ್ದ ಬಹಳ ಕಡೆ ಬಂದದ. ಗಣಪತಿಯ ದೊಡ್ಡ ಹೊಟ್ಟೆಯ ಶಬ್ದಗಳ ಅಪಾರ ಪರಿಣಾಮವನ್ನ ಇದು ಸಾರ್ತದ. ಗಣಪತಿಯ ಮುಖದ ಸೊಂಡಿಲು ಓಂಕಾರದ ಚಿಹ್ನೆ. ಗಣಪತಿಯ ವಿಗ್ರಹ ತಯಾರು ಮೂಲತಃ ಆವೆ ಮಣ್ಣಿನೊಳಗಾಗ್ತದ. ಆವೆ ಮಣ್ಣು ಪೃಥ್ವಿ ತತ್ವದ ಪೂರ್ಣ ರೂಪ. ನಾಲ್ಕು ತತ್ವಗಳಾದ ಆಕಾಶ, ವಾಯು, ಅಗ್ನಿ, ಜಲವನ್ನ ಅತಿ ಹೆಚ್ಚು ಪ್ರಮಾಣದಲ್ಲಿ ಹುದಗೊಳಿಸಿಕೊಳ್ಳುವ ಸಾಮರ್ಥ್ಯದ ಹಾಗೂ ಬೇಕಾದ ರೂಪ ಪಡೆಯಬಲ್ಲ ಏಕಮೇವ ದ್ರವ್ಯ ನಯವಾದ ಆವೆ ಮಣ್ಣು ಅತಿ ಹೆಚ್ಚು ನೀರನ್ನ ಇಟ್ಕೊಳ್ಳುವುದಂತ, ಅತಿ ಹೆಚ್ಚು ಅಗ್ನಿವಾಯು, ಆಕಾಶ ಅದುವಿಟ್ಟುಕೊಳ್ಳುವುದಂತ, ಒತ್ತಡದಿಂದ ಅತಿ ಹೆಚ್ಚು ಕುಗ್ಗಿ ಅತಿ ಕಠಿಣವೂ ಆಗಬಲ್ಲದಂತ ರಸವಿಜ್ಞಾನ ಕಂಡುಕೊಂಡು ವಿಚಾರ ಪೂಜೆಯ ನಂತರ ಗಣಪತಿಯ ವಿಗ್ರಹ ವಿಸರ್ಜನೆ ಅವನದೇ ಆದ ದ್ರವ್ಯ ಜಲದಲ್ಲಿ ಆಗ್ತದ. ಯಾವುದೇ ಕಾರ್ಯಕಲಾಪವಿರ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮವಿರ್ಲಿ, ಗಣಪತಿಯ ಸ್ಮರಣೆ ಸ್ತುತಿ ಮೊದಲಾಗ್ತದ. ಗಣಪತಿ ವಿಘ್ನ ನಿವಾರಕ ಅಂತ ಪ್ರಸಿದ್ಧಿ. ಮಾತು ಶುದ್ಧ, ಮನಸ್ಸು ಶುದ್ಧ ಮೊದಲಾಗಬೇಕು. ಮಂತ್ರಸ್ವರ ಉಚ್ಚಾರಣೆ ಸರಿಯಾಗಬೇಕು. ಶಬ್ದಾತ್ಮಕವಾದ ಮಂತ್ರಮುಗ್ಧತೆಗೆ ಮಾರು ಹೋಗ್ಬೇಕು. ಅದರಿಂದಲೇ ನಾದಬ್ರಹ್ಮ ಶಬ್ದಮಯ ಗಣಪತಿಗೆ ಸರ್ವರು ಮೊದಲ ಸ್ಥಾನವನ್ನ, ಮೊದಲ ಗೌರವವನ್ನ ನೀಡ್ತಾರೆ. ಇನ್ನು ಗಣಪತಿ ಉಪನಿಷತ್ತು ಕೇವಲ ವೇದ ಸಾಹಿತ್ಯದ ಭಾಗ ಅಲ್ಲ, ಅದು ಗಾಣಪತ್ಯ ಅನ್ನೋ ಪರಂಪರೆಯ ಪ್ರಮುಖ ಗ್ರಂಥ. ಶೈವ, ಶಾಕ್ತ, ಸ್ಮಾರ್ಥ ಪರಂಪರೆಗಳಲ್ಲಿ ಗಣಪತಿ ಪೂಜೆ ಸಾಮಾನ್ಯ. ಗಣಪತಿ ಉಪನಿಷತ್ತು ಅದ್ವೈತದ ಸಾರ ನೀಡುವ ಕಾರಣ ಅದನ್ನ ಜ್ಞಾನಯೋಗ, ಭಕ್ತಿಯೋಗ, ಕರ್ಮಯೋಗಗಳ ಸೇತುವೆ ಅಂತ ಕರೀತಾರೆ. ಇಂದಿನ ಒತ್ತಡದ ಜೀವನದೊಳಗ ಈ ಉಪನಿಷತ್ತಿನ ಪಾಠ ಏನು ಅಂತ ನೋಡೋದಾದ್ರ, ಮಂತ್ರ ಜಪ ಒತ್ತಡ ಕಡಿಮೆ ಮಾಡಿ ಮನಃಶಾಂತಿಯನ್ನ ನೀಡ್ತದ. ಈ ಉಪನಿಷತ್ತಿನ ಸಂದೇಶ ಅಹಂಕಾರವನ್ನ ಬಿಟ್ಟು ಶರಣಾಗು ಅನ್ನೋ ನೈತಿಕತೆಯನ್ನ ನಮಗ್ ಸಾರ್ತದ. ತಂತ್ರಜ್ಞಾನ ಯುಗದಲ್ಲಿಯೂ ಆತ್ಮಶಾಂತಿಗೆ ದಾರಿ ತೋರಿಸುವ ಗ್ರಂಥ ಹಾಗೂ ಆಧ್ಯಾತ್ಮಿಕತೆಯ ಬಾಗಿಲನ್ನ ತೆರೆದುಕೊಡುವ ಗ್ರಂಥ ಇದಾಗಿದೆ. ಭಾರತೀಯ ಸಂಸ್ಕೃತಿಯ ಪ್ರತಿಯೊಂದು ಹಂತದಲ್ಲಿಯೂ ಗಣೇಶನ ಸ್ಥಾನ ಮಹತ್ವವಾಗಿದೆ. ಯಾವುದೇ ಶುಭ ಕಾರ್ಯ ಗಣೇಶನ ಪೂಜೆಯಿಂದಲೇ ಆರಂಭವಾಗ್ತದ. ಇದರ ಹಿಂದಿರುವ ಕಾರಣ ಗಣಪತಿ ಉಪನಿಷತ್ತಿನಲ್ಲಿ ಸ್ಪಷ್ಟವಾಗ್ತದ. ಭಾರತೀಯ ಸಂಗೀತ, ನೃತ್ಯ, ಶಿಲ್ಪಗಳಲ್ಲಿ ಗಣೇಶನ ಪ್ರತಿರೂಪವು ತತ್ವ ಮತ್ತು ಸೌಂದರ್ಯದ ಸಮನ್ವಯವನ್ನ ನಮಗ್ ತೋರ್ತದ. ಗಣೇಶ ಚತುರ್ಥಿ, ಸಂಕಷ್ಟಹರ ಚತುರ್ಥಿ, ವಿದ್ಯಾರಂಭ ಮೊದಲಾದ ಸಂದರ್ಭಗಳಲ್ಲಿ ಗಣಪತಿ ಉಪನಿಷತ್ತಿನ ಪಠಣ ಅತ್ಯಂತ ಪ್ರಾಮುಖ್ಯತೆಯನ್ನ ಪಡೆದದ. ಹೀಗಾಗಿ ಹಬ್ಬದ ಆಚರಣೆ ಮಾತ್ರ ಅಲ್ಲದೆ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಈ ಉಪನಿಷತ್ತು ಪ್ರಸ್ತುತವಾಗಿದೆ. ತತ್ವಜ್ಞಾನಿಗಳ ದೃಷ್ಟಿಯಿಂದ ಈ ಉಪನಿಷತ್ತು ಅದ್ವೈತ ಸಿದ್ಧಾಂತದ ಪ್ರಾಯೋಗಿಕ ರೂಪ. ಓಂ ಎಂಬ ಅಕ್ಷರದಲ್ಲಿ ಆರಂಭವಾಗುವ ಇದು ನಾದ ಮತ್ತು ಬ್ರಹ್ಮನ ಏಕತ್ವವನ್ನ ಸಾರ್ತದ. ಗಣಪತಿಯನ್ನ ಪರಮತತ್ವ ಅಂತ ಸ್ವೀಕರಿಸುವುದು ಅಹಂಕಾರದ ಲಯ, ಏಕತತ್ವದ ಅನುಭವ. ಈ ಸಮೀಕ್ಷೆಯಿಂದ ತಿಳಿಯೋದೇನಪ್ಪಾ ಅಂತಂದ್ರ ಗಣಪತಿ ಉಪನಿಷತ್ತು ಕೇವಲ ಧಾರ್ಮಿಕ ಗ್ರಂಥ ಅಲ್ಲ, ದಾರ್ಶನಿಕ ಕೃತಿ ಕೂಡ ಆಗ್ಯದ ಅನ್ನೋದು. ಸೊ ಹಿಂಗಾಗಿ ಗಣಪತಿ ಉಪನಿಷತ್ತು ಮಾನವನಿಗೆ ಎರಡು ಮುಖ್ಯ ದಾರಿಗಳನ್ನ ತೋರಿಸ್ತಾವ. ಭಕ್ತಿಯ ದಾರಿ, ಅದರಲ್ಲಿ ಶರಣಾಗತಿ, ಪ್ರಾರ್ಥನೆ, ಪೂಜೆ ಇವೆಲ್ಲ ಬರ್ತಾವ. ಇನ್ನೊಂದು ಜ್ಞಾನದ ದಾರಿ, ಅದರಲ್ಲಿ ತತ್ವಬೋಧ, ಆತ್ಮಾನುಭವ, ಬ್ರಹ್ಮಜ್ಞಾನ ಇವೆಲ್ಲ ನಮಗ್ ಕಾಣ್ತಾವ. ಇದು ಅದ್ವೈತ ವೇದಾಂತದ ಬೆಳಕಿನೊಳಗ ಗಣೇಶ ತತ್ವವನ್ನ ವಿವರಿಸುವ ವಿಶಿಷ್ಟ ಕೃತಿ. ಈ ಉಪನಿಷತ್ತಿನ ಪಠಣದಿಂದ ಮನಃಶಾಂತಿ, ಬುದ್ಧಿಶಕ್ತಿ, ಜೀವನದಲ್ಲಿ ಸಮತೋಲನ ನಮಗ್ ದೊರೀತದ. ಹೀಗಾಗಿ ಗಣಪತಿ ಉಪನಿಷತ್ತು ಆಧ್ಯಾತ್ಮಿಕ ಪ್ರಗತಿಗೆ ಅನಿವಾರ್ಯ ಮಾರ್ಗದರ್ಶಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ವೆಲ್, ಇದಾಗಿತ್ತು ಸ್ನೇಹಿತರೆ ಗಣೇಶನ ಕುರಿತಾದಂತಹ ಒಂದು ವಿಶೇಷ ಮಾಹಿತಿ. ಗಣಪತಿ ಉಪನಿಷತ್ತಿನಲ್ಲಿ ಯಾವೆಲ್ಲ ಅಂಶಗಳು ನಿಮಗ ಸಿಗ್ತಾವ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆ. ವೆಲ್, ಇದ್ರ ಕುರಿತು ನಿಮ್ಗೆ ಏನಾದ್ರೂ ಹೇಳೋದಿದ್ರೆ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸ್ರಿ. ಇದೇ ರೀತಿ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರು, ಸಂಬಂಧಿಕರೊಂದಿಗೆ ಶೇರ್ ಮಾಡ್ರಿ. ಓಂ ಗನ್ ಗಣಪತಿಯೇ ನಮಃ. ಧನ್ಯವಾದಗಳು.